ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಹಾಗೂ ಇತರ ಬೇಡಿಕೆ ವಿಷಯ ಚರ್ಚಿಸಲು C M ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಲಿದೆ. ಈಗ ಈ ಸಭೆಗೆ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ಹಾಗೂ ಸಂಘಟನೆಗಳ ಪದಾಧಿಕಾರಿಗಳನ್ನು ಕೂಡ ಆಹ್ವಾನಿಸಬೇಕು ಎಂಬ ಚರ್ಚೆ ಶುರುವಾಗಿದೆ. ಅಂದರೆ ಇಲ್ಲಿ ವೇತನ ಹೆಚ್ಚಳಕ್ಕೆ ಸಾರಿಗೆ ನೌಕರರು ಹೋರಾಟ ಮಾಡಿದರೆ ಅದರ ಲಾಭ ಹೆಚ್ಚಿನದಾಗಿ ಅಧಿಕಾರಿಗಳಿಗೆ ಸಿಗುತ್ತದೆ. ಆದ್ದರಿಂದ C M ಜೊತೆ ನಡೆಯುವ ಸಭೆಗೆ ಅಧಿಕಾರಿಗಳು ಬರಬೇಕು, ನಮ್ಮ ಜೊತೆ ಹೋರಾಟಕ್ಕೂ ಕೈಜೋಡಿಸಬೇಕು ಎಂದು ಸಾರಿಗೆ ನೌಕರರು ಅಧಿಕಾರಿಗಳನ್ನು ಆಗ್ರಹಿಸುತ್ತಿದ್ದಾರೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳಲ್ಲೂ ವೇತನ ಹೆಚ್ಚಳವಾಗಬೇಕು, ಅದಾದ ಬಳಿಕ ಅರಿಯರ್ಸ್ ಕೊಡಬೇಕು ಎಂದರೆ ಹೋರಾಟ ಮಾಡುವುದು ನೌಕರರು. ಅದರ ಜೊತೆ ಅಮಾನತು, ವಜಾ, ಪೊಲೀಸ್ ಕೇಸ್, ವರ್ಗಾವಣೆ ಹೀಗೆ ಶಿಕ್ಷೆ ಅನುಭವಿಸುವುದು ಕೂಡ ಈ ನೌಕರರೇ. ಅಂದರೆ ಅಧಿಕಾರಿಗಳಿಗೆ ಮಾತ್ರ ವೇತನ ಹೆಚ್ಚಳ, ಬಳಿಕ ಆ ಹೆಚ್ಚಳದ ಅರಿಯರ್ಸ್ ಮಾತ್ರ ಬೇಕು. ಇನ್ನು ಇದಕ್ಕಾಗಿ ಹೋರಾಡಿದ ನೌಕರರನ್ನು ಈ ಅಧಿಕಾರಿಗಳೇ ತಮ್ಮ ಸರ್ಕಾರ ಅಥವಾ ಸಚಿವರ ಮುಂದೆ ಒಳ್ಳೆಯವರೆಂದು ತೋರಿಸಿಕೊಳ್ಳಲು ಹಲವು ನೌಕರರಿಗೆ ಶಿಕ್ಷೆ ನೀಡಿ ಅದನ್ನು ಸಾಧನೆ ಎಂಬಂತೆ ತೋರಿಸಿಕೊಳ್ಳುತ್ತಾರೆ. ಇನ್ನು ಸಾರಿಗೆ ನಾಲ್ಕು ನಿಗಮಗಳ ಅಧಿಕಾರಿಗಳು ಈವರೆಗೂ ನಮಗೆ ವೇತನ ಹೆಚ್ಚಳ ಮಾಡಿ ಆ ಬಳಿಕ ಅರಿಯರ್ಸ್ ಕೊಡಲೇ ಕೊಡಬೇಕು ಎಂದು ಎಂಡಿಗಳಾಗಿ ಅಥವಾ ಆಡಳಿತ ಮಂಡಳಿಗಾಗಲಿ ಇಲ್ಲ ಸರ್ಕಾರಕ್ಕಾಗಲಿ ಈವರೆಗೂ ಒಂದೇ ಒಂದು ಮನವಿ ಪತ್ರವನ್ನು ನೀಡಿಲ್ಲ. ಆದರೆ ನೌಕರರು ಮತ್ತವರ ಸಂಘಟನೆಗಳು ಮಾತ್ರ ನೂರಾರು ಮನವಿ ಪತ್ರಗಳನ್ನು ಸಲ್ಲಿಸುತ್ತಲೇ ಇವೆ. ಎರಡ್ ಸಾವಿರದ ಇಪ್ಪತ್ತರಿಂದ ಜನವರಿ ಒಂದರಿಂದ ಹೆಚ್ಚಳವಾಗಿರುವ ಶೇಕಡ ಹದಿನೈದರಷ್ಟು ವೇತನ ಹೆಚ್ಚಳದ ಅರಿಯರ್ಸ್ ಈ ಅಧಿಕಾರಿಗಳಿಗೆ ಐದು ಲಕ್ಷದಿಂದ ಹದಿನೈದು ಲಕ್ಷಗಳವರೆಗೆ ಸಿಗುತ್ತದೆ. ಆದರೆ ಇವರೇ ಮೌನವಾಗಿದ್ದಾರೆ ಎಂದರೆ ಒಂದರಿಂದ ಎರಡು ಲಕ್ಷ ರೂಪಾಯಿಗಳವರೆಗೆ ಅರಿಯರ್ಸ್ ಪಡೆದುಕೊಳ್ಳುವ ನೌಕರರು ಏಕೆ ಹೋರಾಟ ಮಾಡಬೇಕು? ನಾಲ್ಕರಿಂದ ಐದು ಲಕ್ಷ ರೂಪಾಯಿಗಳ ಅರಿಯರ್ಸ್ ಪಡೆದುಕೊಳ್ಳುವವರ ಬಗ್ಗೆ ಮೌನ ವಹಿಸಿರುವಾಗ ನೀವು ಹೋರಾಟಕ್ಕಿಳಿದು ವಜಾ, ಅಮಾನತು, ವರ್ಗಾವಣೆ ಮತ್ತು ಪೊಲೀಸ್ ಕೇಸ್ಗಳನ್ನು ಮೈಮೇಲೆ ಎಳೆದುಕೊಂಡು ನಿಮ್ಮ ಕುಟುಂಬವನ್ನು ಬೀದಿಗೆ ತರುವ ಈ ಹೋರಾಟ ನಿಮಗೆ ಬೇಕಾ? ಅಧಿಕಾರಿಗಳು ಹೋರಾಟಕ್ಕೆ ಮುಂದಾದರೆ ಅವರೊಂದಿಗೆ ನೀವು ಕೈ ಜೋಡಿಸಿಲ್ಲ, ಅವರಿಗೆ ಆದಂತೆಯೇ ನಮಗೂ ಆಗುತ್ತದೆ ಎಂದು ನಿಮ್ಮ ಕೆಲಸವನ್ನು ನೀವು ಮಾಡಿ ಎನ್ನುತ್ತಿವೆ ಸಂಘಟನೆಗಳು. ಹಲವು ದಶಕಗಳಿಂದಲೂ ಇದೇ ನಡೆದುಕೊಂಡು ಬರುತ್ತಿರುವುದು. ಇತ್ತ ಅಗ್ರಿಮೆಂಟ್ ಸಮಯದಲ್ಲಿ ನೌಕರರ ಅಭಿಪ್ರಾಯ ಪಡೆಯದೆ ತಾವೇ ನೌಕರರು ಎಂಬಂತೆ ಸಾರಿಗೆ ಸಂಸ್ಥೆಗಳ ಎಂಡಿಗಳು ಮತ್ತು ಸಚಿವರ ಬಳಿ ನಮಗೆ ಶೇಕಡ ಇಷ್ಟು ಕೊಡಬೇಕು, ಅದರ ಜೊತೆಗೆ ಇದನ್ನು ಕೊಡಬೇಕು, ಅದನ್ನು ಕೊಡಬೇಕು ಎಂದು ಚರ್ಚೆ ಮಾಡಿ ರೀತಿ ಕೆಲ ಸಂಘಟನೆಗಳ ಮುಖಂಡರೆನಿಸಿಕೊಂಡವರು ನಾಟಕವಾಡುತ್ತಾರೆ. ಬಳಿಕ ನಮ್ಮ ಬೇಡಿಕೆಗೆ ಸರ್ಕಾರ ಮತ್ತು ಆಡಳಿತ ಮಂಡಳಿ ಸ್ಪಂದಿಸಿಲ್ಲ ಎಂದು ಹೋರಾಟಕ್ಕೆ ಕರೆ ನೀಡುತ್ತಾರೆ. ಯಾವುದೇ ಮಾನ್ಯತೆ ಇಲ್ಲದ ಈ ಸಂಘಟನೆಗಳು ಕರೆ ನೀಡುವ ಹೋರಾಟಕ್ಕೆ ಈ ಅಧಿಕಾರಿಗಳಂತೂ ಬರುವುದೂ ಇಲ್ಲ. ಇನ್ನು ಬರುವುದು ನೌಕರರು ಮಾತ್ರ. ನಮ್ಮ ಪರವಾಗಿ ಈ ನೌಕರರು ರಸ್ತೆಗಿಳಿದಿದ್ದಾರೆ ಅಂತ ಅಂದುಕೊಳ್ಳುತ್ತಾರೆ ಈ ಅಧಿಕಾರಿಗಳು? ಖಂಡಿತವಾಗಿಯೂ ಇಲ್ಲ. ಇದರಿಂದ ನಮಗೇನು ಪ್ರಯೋಜನವಿಲ್ಲ. ಇದು ನೌಕರರಿಗೆ ಲಾಭ ಎಂಬಂತೆ ವರ್ತಿಸಿ ಈ ನೌಕರರಿಗೆ ಪೊಲೀಸ್ ಕೇಸ್, ವಜಾ, ಅಮಾನತು ಮಾಡುತ್ತಾರೆ ಅತಿ ಬುದ್ಧಿವಂತ ಅಧಿಕಾರಿಗಳು. ಇತ್ತ ಹೋರಾಟಕ್ಕೆ ಕರೆ ನೀಡಿ ಯಾವುದನ್ನೂ ಮಾಡಿಕೊಡದ ಈ ಸಂಘಟನೆಗಳು ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿದೆ, ಇದಕ್ಕೆ ನಮ್ಮ ವಿರೋಧವಿದೆ ಎಂದು ಕೊನೆಗೆ ಒಳ ಒಪ್ಪಂದ ಮಾಡಿಕೊಂಡು ಹೋರಾಟಕ್ಕೆ ಇಳಿದ ನೌಕರರು ಶಿಕ್ಷೆಗೊಳಗಾದರೂ ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಜಾರಿಕೊಳ್ಳುತ್ತವೆ. ಇತ್ತ ಹೋರಾಟಕ್ಕಿಳಿಯದೆ ಲಾಭ ಪಡೆಯುವವರು ಮಾತ್ರ ಸಾರಿಗೆ ಅಧಿಕಾರಿಗಳು. ಹಾಗಾಗಿ CM ಜೊತೆ ನಡೆಯುವ ಸಭೆಯಲ್ಲಿ ಸಾರಿಗೆ ಅಧಿಕಾರಿಗಳು ಭಾಗವಹಿಸಬೇಕು. ಒಂದು ವೇಳೆ CM ಜೊತೆ ನಡೆಯುವ ಈ ಸಭೆ ವಿಫಲವಾದರೆ ಮುಂದೆ ನಡೆಯುವ ಹೋರಾಟಕ್ಕೂ ಸಾರಿಗೆ ಅಧಿಕಾರಿಗಳು ಭಾಗವಹಿಸಬೇಕು ಎಂಬುದು ಸಾರಿಗೆ ನೌಕರರ ಆಗ್ರಹವಾಗಿದೆ. ಇಂದು CM ಜೊತೆ ನಡೆಯುವ ಸಭೆಯಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸಾರಿಗೆ ನೌಕರರ ಈ ತರದ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.